ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದ್ರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ ಮೂವತ್ತೇ ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ದಾಶರಥಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಪಂಚಾಂಗ ಫಲ ನೋಡೋಣ. ಒಂದನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರೆ, ದಕ್ಷಿಣಾಯನೆ, ಶರದೃತು, ಅಶ್ವಯುಜ ಮಾಸೆ, ಶುಕ್ಲ ಪಕ್ಷದ ನವಮಿ ತಿಥಿ, ಉತ್ತರಾಷಾಢ ನಕ್ಷತ್ರ, ಅತಿಗಂಡ ಯೋಗ, ಕೌಲವಕರಣ. ಇವತ್ತಿನ ಪಂಚಾಂಗ ಫಲ ವಿಶೇಷವಾಗಿ ಮಹಾನವಮಿ, ಆಯುಧ ಪೂಜಾ, ಹಾಗೆಯೇ ಒಂಬತ್ತನೇ ದಿನದ ಈ ಮಹಾಪರ್ವ ದಿನ ಸಿದ್ಧಿದಾತ್ರಿ ದಿನ. ಸಿದ್ಧಿಗಳು ಎಲ್ರಿಗೂ ಸಿದ್ಧಿ ಸಿಗೋಲ್ಲ ಮಕ್ಕಳೇ. ಏನೋ ಯೋಗ ಪಡೆದಿದ್ದಾನೆ ಕಣೋ, ಏನೋ. ಈಗ ನೋಡಿ, ಹೆಚ್ಚು ಕಡಿಮೆ ಹತ್ತು ಕೋಟಿ ಜನರ ಕನಸು I A S. ಒಂದು ಕೋಟಿ ಜನರು ಅದಕ್ಕೆ ತಯಾರಿ ಸಿದ್ಧಿಸ್ತಾರೆ, ರೆಡಿ ಮಾಡ್ಕೋತಾರೆ. ಒಂದು ಹತ್ತು ಲಕ್ಷ ಜನ ಅದರಲ್ಲಿ ಲೆಕ್ಕ ಹಾಕೊಳ್ಳಿ, ಹತ್ತು ಕೋಟಿಯ ಕನಸು, ಒಂದು ಕೋಟಿಯ ಜನ ಪ್ರಯತ್ನ, ಹತ್ತು ಲಕ್ಷ ಜನ ಎಕ್ಸಾಮ್ ಬರೀತಾರೆ.
ಅದರಲ್ಲಿ ಪಾಸಾಗೋದು ಬಂದು ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹದಿನೈದು ಸಾವಿರ ಮಂದಿ, ಸೆಲೆಕ್ಷನ್ ಆಗೋದು ಒಂದು ಸಾವಿರದ ಐನೂರು ಮಂದಿ. ಲೆಕ್ಕ ಹಾಕ್ಕೊಳ್ಳಿ. ಎಲ್ಲಿ ಆ ಒನ್ ಪರ್ಸೆಂಟ್ ಅಂತ ಹೇಳ್ತೇವೆ, ಪಾಯಿಂಟ್ ಒನ್ ಪರ್ಸೆಂಟ್, ಹತ್ತು ಕೋಟಿಯಲ್ಲಿ ಸಾವಿರದ ಐನೂರು ಜನ ಸೆಲೆಕ್ಷನ್ ಅಂತ ಹೇಳಿದ್ರೆ ಅಂಥದ್ದೊಂದು ಯು ಪಿ ಎಸ್ ಸಿ ತೇರ್ಗಡೆ ಆಗ್ಬೇಕಂದ್ರೆ ಅಲ್ಲೊಂದು ಸಿದ್ಧಿ ಇರಬೇಕು. ತಯಾರಿ ಮಾಡಿದವರು ಎಷ್ಟು ಜನ, ಆ ಒಂದು ರಾತ್ರಿ ಹಗಲು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದಿರ್ತಾರೆ. ಕನಸು, ತಮ್ಮ ಜೀವನ ಪಣ, ಲಕ್ಷ್ಯ, ಧ್ಯೇಯ, ಜೀವನ್ಮುಖಿ ಅದೇ ಅಂತ ಹೇಳ್ಬಿಟ್ಟು ಹೆಜ್ಜೆ ಇಟ್ಟಿರ್ತಾರೆ. ಅಮ್ಮನವರ ಆಶೀರ್ವಾದವಿಲ್ಲದೆ ಏನೂ ನಡೆಯುವುದಿಲ್ಲ, ನೆನಪಿಟ್ಟುಕೊಳ್ಳಿ. ಸಿದ್ಧಿದಾತ್ರಿ ಅದನ್ನೇ ಹೇಳೋದು ಅದೃಷ್ಟ. ಅದು ಇಷ್ಟಪಟ್ಟು ಬಂದರೇನೆ ಅದೃಷ್ಟ. ಅದು ಇಷ್ಟಪಟ್ಟು ಬರ್ಬೇಕು, ನಮ್ಮನ್ನು ಪ್ರಚೋದನೆ ಮಾಡಬೇಕು. ಇಂಥದೊಂದು ಹೆಸರು, ಕೀರ್ತಿ, ಪ್ರತಿಷ್ಠೆ. ನನಗೊಂದು ಗರ್ವ ಇದೆ ಮಕ್ಕಳು, ನನ್ನ ತಾಯಿ ಸಿದ್ಧಿದಾತ್ರಿಯ ಆಶೀರ್ವಾದದಿಂದ ಇವತ್ತು ಅವರವರ ರಂಗದಲ್ಲಿ ಅವರೊಂದು ಅಗಸ್ತ್ಯರು, ಕಶ್ಯಪರು, ಪ್ರಜಾಪಿತರೇ ಅವರು, ಸೃಷ್ಟಿಕರ್ತರು. ಪ್ರಜಾಪಿತ ಅಂದ್ರೆ ಸೃಷ್ಟಿಕರ್ತರು ಅವರ ರಂಗದಲ್ಲಿ. ಅಂತ ಒಂದು ಮೇರು ಶೃಂಗದ ವ್ಯಕ್ತಿಗಳ ಒಂದು ಜೊತೆ ಕುಳಿತು ಪ್ರಸಾದ, ಮಾತುಕತೆ, ಜಾತಕ ವಿಮರ್ಶೆಗಳನ್ನ ಮಾಡಿದರು. ಅವರವರ ರಂಗದಲ್ಲಿ they are unbeatable. ನಾನು ನೆನೆಸ್ಲಿಕ್ಕೂ ಆಗೋದಿಲ್ಲ, ನಿಜ ಹೇಳ್ತೇನೆ. ನಾನು ಯಾರು ಅಂತ ಹೇಳ ಮಕ್ಕಳೇ, ನಾನು ಭೇಟಿ ಮಾಡಿರುವ ವ್ಯಕ್ತಿಗಳು ಎಂಥ ವ್ಯಕ್ತಿಗಳು ಅಂತ ಹೇಳ್ತೇನೆ. ನನ್ನ ತಾಯಿ ಜ್ಞಾನಗಂಗಮ್ಮ, ಹತ್ತೊಂಬತ್ತನೇ ತಾರೀಕು ವಿಶೇಷವಾದಂಥ ಪಲ್ಲಕ್ಕಿ ಉತ್ಸವ ಇದೆ, ಬನ್ನಿ. ಆ ಗಂಗಮ್ಮ ದೇವಸ್ಥಾನದ ಆ ಗಂಗಮ್ಮ ಹೇಗೆಯೋ ಅವರು, ನಾನು ಯಾರು ಗೊತ್ತಾ, ನನ್ನ ಯೋಗ್ಯತೆ ಏನು ಅಂತ ಹೇಳ, ದೇವಸ್ಥಾನದ ಹೊರಗಡೆ ಒಂದು ಚಪ್ಪಲಿ ಸ್ಟ್ಯಾಂಡ್ ಇದೆ ಅಂತ ಇಟ್ಕೊಳ್ಳಿ, ಅಲ್ಲಿ ನನ್ನ ಯೋಗ್ಯತೆ. ಇದು ಸತ್ಯ. ಅಂತ ಒಂದು ಮಹಾ ಒಂದು ಸಾಧನೆ ಮಾಡಿರುವಂಥ ದೇವಮೂರ್ತಿಗಳಿಗೆ ಜಾತಕ ಪರಿಶೀಲನೆ ಅಧಿಕಾರ ಪಡೆದಿದ್ದಾರೆ. ತುಂಬಾ ಹತ್ತಾರು ಸಾವಿರ ಕೋಟಿ ಅಲ್ಲ, ನಾನು ನೋಡಿದ್ದೇನೆ, ಲಕ್ಷ ಕೋಟಿಗಳ ಒಡೆಯರ ಜಾತಕವೂ ಕೂಡ ಪರಾಮರ್ಶೆ ಮಾಡಿದೆ. ಲಕ್ಷ ಜನಗಳ, ಕೋಟಿ ಜನಗಳ ಪ್ರೇಮಾನುರಾಗವನ್ನು ಕೂಡ ಪಡೆದಿರತಕ್ಕಂಥ ಗುರು ಪರಂಪರೆ, ದೇವ ಪರಂಪರೆ, ಋಷಿ ಪರಂಪರೆ, ದೊರೆ ಪರಂಪರೆಗೆ ಈ ತಾಯಿ ವಾಗ್ದೇವಿ ವಶಿನ್ಯಾದಿ ದೇವಿ ಕರ್ಕೊಂಡು ಹೋಗಿ ನಿಲ್ಸಿದೆ. ನನಗೆ ಆಶ್ಚರ್ಯ, ಎಲ್ಲಿನ ರವಿಶಂಕರ ಇದು? ಅದನ್ನೇ ನನ್ನ ಗುರುಗಳು ನನಗೆ ಪ್ರತಿ ಬಾರಿ ಪ್ರಚೋದನೆ ಮಾಡಿ ಹೇಳಿದ್ದು, ನೋಡೋ ನಿನಗೆ ಮಾತ್ರ ಆಯ್ಕೆ ಮಾಡಿಟ್ಟಿದ್ದ ಅಮ್ಮನವರು, ಇದರ ದಾರಿಯಲ್ಲೇ ಹೋಗು ಅಂತ. ನಿಮಗೂ ಕೂಡ ಇಂಥದೊಂದು ಶಕ್ತಿ ಸಿಗಬೇಕಂದರೆ ಅಮ್ಮನವರ ಸಂಕಲ್ಪ ಮಾಡಿಕೊಳ್ಳಿ. The drive is beautiful, will happen.
ನಡೆಸುತ್ತದೆ ಅಮ್ಮನವರ ಸಂಕಲ್ಪ, ದಾರಿ ತೋರಿಸುತ್ತದೆ, ಮಾರ್ಗದರ್ಶನ ಮಾಡಿಸುತ್ತದೆ, ಯಾರೂ ತಡೆಯಲು ಸಾಧ್ಯವಿಲ್ಲ. ಒಪ್ಪಿಕೊಳ್ಳಿ, ಸಿದ್ಧಿದಾತ್ರಿ. ಈ ಒಂಬತ್ತನೇ ದಿನ ಅಮ್ಮನವರ ಈ ಒಂದು ಭಾವ ಅಂತಿಂತ ಶಕ್ತಿಯಲ್ಲ, ಅಂತಿಂತ ಬಲವಲ್ಲ. ಅಂದುಕೊಳ್ಳೋದಕ್ಕಿಂತಲೂ ನಿಮ್ಮನ್ನ ಒಬ್ಬ ತಿರುಕನನ್ನ ತಗೊಂಡ್ ಬಂದು ದೊರೆಯನ್ನಾಗಿ ಮಾಡಿಬಿಡುತ್ತದೆ ವಾಗ್ದೇವಿ. ಯಾಕೆ ನೋಡಿ, ಒಮ್ಮೆ ಇದು ನನಗೆ ನೆನಪಿದೆ, ನನ್ನ ಗುರುಗಳು ನಿಜವಾಗಲೂ ಅನುಭೂತಿಯಾಗಿ ಅನುಭವಿಸಿದಂಥ ಒಂದು ಮಾತು ನನ್ನ ಗುರುಗಳ ಬಗ್ಗೆ ಇನ್ನೊಂದು ಗುರುಗಳು ಹೇಳಿತು, ಆ ವಾಗ್ದೇವಿ ಪುತ್ರ ಹೇಳಿದ್ ನಡೆಯುತ್ತೆ ಕಣೋ ಅಂತ. ಒಮ್ಮೆ ಏನಾಗಿತ್ತು ಅಂದ್ರೆ, ಪ್ರವಚನಕರ್ತ ಅವರು ದೇವಿಯ ಬಗ್ಗೆ ಮಾತನಾಡಲು ಕುಳಿತರೆ ಅದೊಂದು ಮೂಕಶಂಕರರ ತರ. ಒಬ್ಬ ಮೂಕಶಂಕರ, ಬಾಯೇ ಬರದವರು ಮೂಕಶಂಕರ ಅನ್ನೋ ಒಂದು ವಿಶೇಷವಾಗಿ ಬರೆದಿದ್ದಾರೆ ಅಮ್ಮನವರ ಬಗ್ಗೆ. ಅಮ್ಮ ಪ್ರತ್ಯಕ್ಷ ಆಗ್ತಾರೆ. ಆ ಶ್ಲೋಕ ಹೇಳಿದ ಮೇಲೆ ಹೇಳಿಸುತ್ತೆ ಅಮ್ಮ, ಬಾಯಿ ಬರಲ್ಲ, ಮೂಗ ಅಂತ ಆಡ್ಕೊಂತಿದ್ದವರು ಅಮ್ಮನವರ ಬಗ್ಗೆ ಕುಳಿತು ಆಲಯದಲ್ಲಿ ಅಂಥದ್ದೊಂದು ಅದ್ಭುತವಾದಂಥ ಶ್ಲೋಕವನ್ನ ಕಟ್ತಾರೆ ಆಶೀರ್ವಾದದಿಂದ. ಅಮ್ಮ ಹೇಳುತ್ತೆ, ಅಮ್ಮ ಒಂದೇ ಒಂದು ಬಾರಿ ನಿನ್ನ ಬಗ್ಗೆ ಏನು ಬೇಕು ಕೇಳು ಮಗು ಅಂದ್ರೆ ನನಗೆ ಶ್ಲೋಕ ಆಡಬೇಕು ಅಂತ ಹಾಡಿಸುತ್ತೆ. ಅದು ಕೇಳಿ ಆನಂದ ತುಂಬಿತಲಾಗಿ ಅಮ್ಮ ಕೇಳುತ್ತೆ, ಶಂಕರ ನಿನಗೇನ್ ಬೇಕು ಕೇಳು ಅಂದ್ರೆ ಅಮ್ಮ ನನ್ನ ಬಾಯಿ ತೆಗೆಸ್ಬಿಡು, ಮತ್ತೆ ಮೂಗ ಮಾಡಿಬಿಡು ಅಂತ ಹೇಳ್ತಾರೆ. ಇದು ಯಾಕಪ್ಪ ಅಂದ್ರೆ, ಅಮ್ಮ ನಾನು ಆಡಿದ ಮೊದಲ ಮಾತು ನೀನೆ, ಕಡೆಯ ಮಾತು ನೀನೇ ಆಗಿರಬೇಕು, ಮತ್ತಿನ್ನೇನು ಬೇಡಮ್ಮ, ಈ ಬಾಯಲ್ಲಿ ಇನ್ನೇನು ಬರುತ್ತೋ. ಸದಾ ಕೆಟ್ಟದನ್ನೇ ನುಡಿಯೋ ಬಾಯಿ ಇದು, ಸದಾ ತುಡಿಯುತ್ತೆ ನಮ್ಮ ನಾಲ್ಗೆ. ನೋಡಿ ಎಷ್ಟು ಚೆನ್ನಾಗಿ ರುಚಿ ಇದ್ರು ಇನ್ನೊಂದು ರುಚಿ, ಇನ್ನೊಂದು ರುಚಿ, ಇನ್ನೊಂದು ರುಚಿ, ಬರೀ ರುಚಿ, ರುಚಿಯನ್ನ ಹುಡ್ಕೊಂಡು ಹೋಗ್ತಕ್ಕಂಥ ಒಂದು ಭಾವ. ಹ್ಮ್ ಇನ್ನೇನಾಗುತ್ತೆ ಹೇಳಿ? ಆ ರೀತಿಯ ಪ್ರಭಾವ. ಈ ಗುರುಗಳು ಒಮ್ಮೆ ಪ್ರವಚನಕ್ಕೆ ಬಂದಾಗ ಹೇಳ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಬರ್ತಾನೆ, ಗುರುಗಳೇ ನಾನಿದೆಲ್ಲ ನಂಬಲ್ಲ, ಏನು ನೀವು ಹೇಳಿದ್ದೆಲ್ಲ ನಿಜ ಆಗುತ್ತಂತೆ, ಅದೆಂಗ್ ಸಾಧ್ಯ, ಹಾಗೆ ಹೀಗೆ ಅನ್ನತಕ್ಕಂಥ ಒಂದು ವಿವೇಚನೆ ಇಲ್ಲದಂಥ ಮಾತುಗಳು. ಗುರುಗಳು ಏನು ಬೇಸರ ಮಾಡ್ಕೊಳ್ಳಿಲ್ವಂತೆ. ನಿನ್ನ ಹೆಸರೇನಪ್ಪ, ಏನು, ಇಷ್ಟೇ. ಒಂದು ಕ್ಷಣ ಧ್ಯಾನಾಸಕ್ತರಾಗಿ, ಸರಿ ಮುಂದಕ್ಕೆ ನಡೆಯೋದು ಹೇಳ್ತೀರಂತೆ, ಏನಾದರೂ ಹೇಳಿ ನೋಡೋಣ, ನಾನು ನಂಬುವಂಥದ್ದು ನಡೀಲಿ ಅಂತ. ನಾಳೆ ಹನ್ನೆರಡು ಗಂಟೆಗೆ ನೀನು ನಟ್ಟ ನಡು ಮಠ ಮಠ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರೆಕ್ಟಾಗಿ ಪಾಯಸನ ಸೇವಿಸುತ್ತಿ, ಎಲ್ಲಿದ್ರು ಹೇಗಿದ್ರು ನೀನು ಪಾಯಸ ಸೇವಿಸ್ತಿ.
ಈತನಿಗೆ ಕುತೂಹಲ. ಸರಿ ಆಗಲಿ, ಹೊರಟೋದ. ಪ್ಲಾನ್ ಏನ್ ಮಾಡ್ಕೊಂಡ ಅಂದ್ರೆ, ಮನೇಲಿದ್ರೆ ಯಾರೋ ಕರೀತಾರೆ, ಫಂಕ್ಷನ್ಗೆ ಕರೀತಾರೆ, ಇಲ್ಲ ಇನ್ಯಾರಾದ್ರೂ ಬಂದು ಏ ಪಾಯಸ ತಗೊಳ್ಳೋ ಅಂತ ತಗೊಬಂದು ಕೊಡ್ತಾರೆ, ತಿನ್ಲೇಬೇಕು. ಕರೆದ್ರು ಹೋದ್ರು ಏನಾದ್ರೂ ಪಾಯಸ ಇಟ್ಟರೆ ಬೇಡ ಅನ್ನೋಕ್ಕಾಗೋಲ್ಲ, ತಿನ್ಲೇಬೇಕು. ಇದ್ರೆ ತಾನೇ ಯಾರಿಗೂ ಸಿಗದ ಹಾಗೆ, ಎಲ್ಲಿಯೂ ಸಿಗದ ಹಾಗೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾನೆ. ಮಾಡಿಬಿಟ್ಟು ಆ ವ್ಯಕ್ತಿ ಕಾಡಿಗೆ ಹೋಗ್ತಾನೆ. ಊರಿನ ಹತ್ತಿರ ಇರ್ತಕ್ಕಂಥ ಒಂದು ಕಾಡು, ದೂರದ ಕಾಡು. ಎಲ್ಲೋ ಯಾರೋ ಪ್ರಯಾಣಿಕರು, ಅವ್ರ ಜೊತೆನಲ್ಲಿ ಕಾಡಿಗೆ ಹೊರಟೋಗ್ತಾನೆ. ಅವ್ರ ಕಾಡಿನ ಮುಖೇನ ಯಾವುದೋ ಒಂದು ಯಾತ್ರಾ ಕ್ಷೇತ್ರ ಹೋಗ್ತಿರ್ಬೇಕಾದ್ರೆ ಒಂದು ಮಾರನೇ ದಿನ ಹನ್ನೊಂದು ಗಂಟೆ ಆಸುಪಾಸು ಅವರೆಲ್ಲ ಕುಳಿತುಕೊಂಡು ಒಂದು ಚರ್ಚೆ ಮಾತಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವ್ರಿಗೊಂದು ಸುದ್ದಿ ಕಿವಿಗೆ ಬೀಳುತ್ತೆ. ದಾರಿ ದೋಚೋ ಕಳ್ಳರುಗಳು ಅಟ್ಯಾಕ್ ಮಾಡ್ತಿದ್ದಾರೆ, ಕಳ್ಳರ ಸಹ ಒಂದು ಕೂಟ, ದರೋಡೆಕೋರರ ಕೂಟ ಅಂತ ಹೇಳಿದ್ದೆ. ತಾವು ಹೊತ್ಕೊಂಡು ಬಂದಿರೋ ವಸ್ತುಗಳನ್ನೆಲ್ಲ ಏನ್ ಸಿಕ್ತೋ ಅದು ತಗೊಂಡು ಊಟ ಎಲ್ಲ ತಂದಿದ್ರಂತೆ. ಏನೇನೋ ವಿಶೇಷವಾದಂಥ ಅಡಿಗೆಗಳು, ಪಾಯಸಗಳು ಎಲ್ಲ ಎಲ್ಲ ಬಿಟ್ಟು ಓಡೋದ್ರಂತೆ. ಇವನ್ ಜೊತೆಲಿ ಬಂದಿದ್ದಾನಲ್ವಾ, ಇವನಿಗೂ ದಿಕ್ಕು ತೋಚ್ಲಿಲ್ಲ. ಇವನು ಪ್ರಸಾದ ತಪ್ಪಿಸ್ಕೊಳಕ್ ಬಂದವನು, ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕು, ಗುರುಗಳ ಹತ್ರ ಹೇಳ್ಬೇಕು, ನಾನು ತಪ್ಪಿಸ್ಕೊಂಡಾಗ ಹತ್ರ ನೀವು ಹೇಳಿದ್ ನಡಿಲಿಲ್ಲ ಅಂತ. ಹಾಗೆ ಹೀಗೆ ನೋಡ್ದ, ಏನು ತಂದಿರ್ಲಿಲ್ಲ, ಅವನ ಹತ್ರ ಏನೂ ಇಲ್ಲ. ಬರೀ ಒಂದು ದಿನ ಕಾಲಕ್ಷೇಪ ಕಳಿಬೇಕಷ್ಟೇ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತಪ್ಪಿಸ್ಕೊಬಿಡ್ಬೇಕು. ಅವ್ರು ಹೇಳಿದ್ರು ಹನ್ನೆರಡು ಗಂಟೆಗೆ ಮಠ ಮಠ ಮಧ್ಯಾಹ್ನ ನೆತ್ತಿ ಮೇಲೆ ಸೂರ್ಯ ಬಂದಾಗ ಪಾಯಸವನ್ನು ಸೇವಿಸ್ತೀವಿ. ಓಡೋಗಿ ಒಂದು ಮರ ಮರವನ್ನು ಹತ್ತಿ ಬಚ್ಚಿಟ್ಕೊಬಿಟ್ಟಿದ್ದಾನೆ. ಈ ದಾರಿ ಕಳ್ಳರು, ದರೋಡೆಕೋರರು ಬಂದಿದ್ದಾರೆ. ನೋಡ್ತಾರೆ, ಏನ್ ಚಲ್ಲಾಪಿಲ್ಲಿ ಎಲ್ಲ, ಓಹೋ ಓಡೋಗ್ಬಿಟ್ಟಿದ್ದಾರೆ ಕಣೋ ಅಂತ ನೋಡ್ತಾರೆ. ಒಳ್ಳೊಳ್ಳೆ ಹಣ್ಣುಗಳು, ಪಾಯಸಗಳು ಎಲ್ಲ ಇದೆ. ಇದೇನೋ ಇದು? ಒಬ್ಬ ನಾಯಕ ಹೇಳ್ತಾನಂತೆ, ಏ ಮುಟ್ಬೇಡ್ರಿ, ಇದು ನಮಗೋಸ್ಕರ ಏನೋ ಪ್ಲಾನ್ ಮಾಡಿರ್ತಕ್ಕಂಥದ್ದು, ಇದು ವಿಷ ಗಿಷ ಇಟ್ಟುಬಿಟ್ಟಿದ್ರೆ ಎಲ್ಲ ಎತ್ಕೊಂಡು ಓಡೋಗ್ಬಿಟ್ಟಿದ್ರೆ ಪ್ರಸಾದಗಳು, ಊಟಗಳು, ಅದು ಪಾಯಸಗಳು ಘಮಘಮ ಅಂತಿದೆ. ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ, ಬೆಲ್ಲದ ಪಾಯಸ, ಕಾಳು ಪಾಯಸ, ಬೇರೆ ಬೇರೆ ರೀತಿ ಪಾಯಸಗಳು, ಕಡಲೆಬೇಳೆ ಪಾಯಸ. ಹ್ಮ್ ತಗೋ, ಏ ಯಾರು ಮುಟ್ಬೇಡ್ರ ಇರ್ರೋ, ಯಾರೋ ಇಲ್ಲಿ ಹೊಂಚಾಕಿ ನಮಗೆ ಓಡೋಗುವಾಗೆ ನಾಟಕ ಮಾಡಿ ವಿಷ ಇಟ್ಟಿರ್ಬೇಕು, ಹುಡುಕ್ರಿ ಅಂದ್ರೆ ಹುಡುಕಿದ್ರೆ ಮರದ ಮೇಲೆ ಅವನಿದ್ದಾನೆ. ಹೇಳ್ಕೊಂಡು ಬಂದ, ನೀನ್ ತಿನ್ನೋ ಅಂತ. ಸ್ವಾಮಿ ನನಗ್ ಬೇಡ, ಏನ್ ಬೇಕಾದ್ರೂ ಕೊಡಿ, ಪಾಯಸ ಮಾತ್ರ ಬೇಡ ಅಂತ. ಓ ಪಾಯಸ ಮಾತ್ರ ಬೇಡ ಅಂತ ಅವನಂದ್ರೆ ಪಾಯಸದಲ್ಲೇ ಇರಬೇಕು ವಿಶೇಷ, ಇಡ್ರೋ ಪಾಯಸನ. ಏ ಸ್ವಾಮಿ ನನಗ್ ಪಾಯಸ ಮಾತ್ರ ಬೇಡ. ಇಲ್ಲ, ಪಾಯಸದಲ್ಲೇ ವಿಷ ಇರಬೇಕು, ತಿನ್ಸೋ ಇವನಿಗೆ ಅಂತ ಎಳ್ಕೊಂಡು ಅವನು ಬೇಡ ಅಂದ್ರು ಕೂಡ ಪಾಯಸ ಅನ್ನವನ್ನ ತಿನ್ಸಿದ್ದಾರೆ.
ತಲೆಕೆಟ್ಟಿಂಗ್ ನೆತ್ತಿ ಮೇಲೆ ನೋಡ್ತಾನೆ, ಸೂರ್ಯ ಕರೆಕ್ಟಾಗಿ ಬಂದು ನಿಂತಿದ್ದಾನೆ. ಮಠ ಮಠ ಮಧ್ಯಾಹ್ನಕ್ಕೆ ನೀನು ಪಾಯಸನ ಸೇವಿಸುತ್ತಿ. ನೋಡಿ, ಇದನ್ನೇ ಸಿದ್ಧಿಗಳು ಅನ್ನೋದು. ಕೆಲವು ಭಾಗವತೋತ್ತಮರು ನಮ್ಮ ಸುತ್ತ ಮುತ್ತ ಇರ್ತಾರೆ, ಸಾಮಾನ್ಯರಂತೆ ಅವ್ರ ಕಣ್ಮುಂದ್ಗಡೆ ಕಾಣಿಸೋಲ್ಲ, ಎಲ್ಲೋ ಇರ್ತಾರೆ, ನುಡಿಸುತ್ತೆ, ನಡೆಸುತ್ತೆ. ಅಂತ ಯೋಗಿ ಪುರುಷರು ನಿಮ್ಮ ಜೀವನದಲ್ಲಿ ಬಂದರು ಅದೊಂದು ಮಂಗಳಮಯ. ಅಂತ ಒಂದು ಯೋಗ ಪುರುಷರು ನಿಮ್ಮ ಜೀವನದಲ್ಲಿ ಬಂದು ಆ ಸಿದ್ಧಿಗಳನ್ನ, ಸಿದ್ಧಿ ಮಕ್ಕಳೇ, what ever, ಒಂದು ಅಡಿಗೆ ಮಾಡೋದು ಒಂದು ಸಿದ್ಧಿ, ಒಂದು ಪಾಯಸ ಮಾಡೋದೊಂದು ಸಿದ್ಧಿ, ಒಂದು ಸೇವೆ ಮಾಡೋದೊಂದು ಸಿದ್ಧಿ, ಒಂದು ಕ್ಲೀನ್ ಮಾಡೋದೊಂದು ಸಿದ್ಧಿ. ಪ್ರತಿ ವಿಚಾರವೂ ಸಿದ್ಧಿ. ಎಲ್ರಿಗೂ ಅಷ್ಟು ನೀಟಾಗಿ ಕ್ಲೀನಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಆಗುವುದಿಲ್ಲ. ಅದಕ್ಕೊಂದು ಲೆಕ್ಕವಿರುತ್ತದೆ. ಆ ಲೆಕ್ಕ ತಾಯಿಯೇ ಕೊಡಬೇಕು. ಅಮ್ಮ ಆ ಸಿದ್ಧಿ ಕೊಡಮ್ಮ, ಈ ವಿದ್ಯೆಯನ್ನ ಈ ವಿದ್ಯೆಯನ್ನ ನಾನು ಅದನ್ನೇ ಕೇಳೋದು. ನಿತ್ಯ ಆರಾಧನೆ ಮಾಡುವಾಗ ಆ ಸೂರ್ಯದೇವನ ಹತ್ರ ಆ ಸೂರ್ಯ ನಮಸ್ಕಾರ ಹಾಕುವಾಗ, ಅಯ್ಯ ನನ್ನ ನಂಬ್ಕೊಂಡು ಬರ್ತಾರೆ, ಒಳ್ಳೇದು ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ತಪ್ಪಾಗದ ಹಾಗೆ. ಅವರಿಗೆ ಒಳ್ಳೇದಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಡುಕಾಗದ ಹಾಗೆ ದಾರಿ ತೋರಿಸು. ನೀನು ಕೊಟ್ಟಿರುವ ಈ ಸಿದ್ಧಿ ವಾಕು ಅವರಿಗೆ ಮಾರ್ಗದರ್ಶನ ಮಾಡುವಷ್ಟು ಶಕ್ತಿ ಕೊಡು. ಅವರೇನು ದೊಡ್ಡ ರಾಜಪದವಿ, ರಾಜ್ಯಾಧಿಕಾರ, ರಾಜ್ಯಕೋಶ ಅಂತದ್ ಕೇಳೋರಲ್ಲ ಮಕ್ಕಳು, ಸಾಮಾನ್ಯರು. ಅವ್ರಿಗೊಂದು ಮಾರ್ಗದರ್ಶನ ಮಾಡೋ ಶಕ್ತಿ ಕೊಡು ಅಂತ ಇವತ್ತಿಗೂ ಈ ಮೂವತ್ತು ಮೂವತ್ತೆರಡು ವರ್ಷಗಳ ಪಯಣದಲ್ಲಿ ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕು ಅಲ್ಲಿಂದ ಆರಂಭವಾದಂಥ ಈ ಪಯಣದಲ್ಲಿ ಜಗನ್ಮಾತೆ ನಿಮ್ಮ ಮುಂದುಗಡೆ ತಂದಿಟ್ಟಿದೆ ಮಕ್ಕಳೇ. ನಾನು ಯಾರು ಅಂತ ಆಗಾಗ ಪರೀಕ್ಷಿಸ್ಕೋತೀನಿ. ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೀಗ, ಈ ಮಟ್ಟದ ಎತ್ತರದ ವ್ಯಕ್ತಿಗಳೀಗ, ವಿಶ್ವಕೋಶಗಳು ಅವರು. ಸಾಧನೆಯಲ್ಲಿ ಅವರೊಂದು ಸರಸ್ವತಿ ಪುತ್ರರು, ಲಕ್ಷ್ಮೀ ಪುತ್ರರು, ಗೌರಿ ಪುತ್ರರು. ಅಂಥವರನ್ನ ಕಲೆಯ ವಿಚಾರ ತಗೊಳ್ಳಿ, ರಾಜಕೀಯ ವಿಚಾರ ತಗೊಳ್ಳಿ, ಕಾರ್ಪೊರೇಟ್ ವರ್ಲ್ಡ್ ತಗೊಳ್ಳಿ, ಬಿಸ್ನೆಸ್ ಫೀಲ್ಡ್ ತಗೊಳ್ಳಿ, ನನ್ನಿಂದಲ್ಲ, ನಾನು ಹೇಳಿದ್ದೇನಾ, ನನ್ನಿಂದ ಆಯ್ತಾ? ಖಂಡಿತ ಇಲ್ಲ. ತಾಯಿ ಸಿದ್ಧಿದಾತ್ರೆಯ ಅನುಗ್ರಹದಿಂದಲೇ, ಆ ತಾಯಿ ಶಕ್ತಿ ದೇವತೆಯ ಅನುಗ್ರಹದಿಂದಲೇ ಎಷ್ಟು ನಡೆದಿರೋದು. ನಿಮಗೂ ಅಂಥದ್ದೊಂದು ಹೆಸರು, ಕೀರ್ತಿ, ಪ್ರತಿಷ್ಠೆ ಸಿಗಬೇಕು ಅಂದರೆ ಸದಾ ಅಮ್ಮನವರ ಆ ಒಂದು ಪ್ರಾರ್ಥನೆ, ಸೇವೆ, ಪೂಜೆ, ನಂಬಿಕೆ ಇರಬೇಕು ಮಕ್ಕಳೇ. ನಾವು ನಂಬೋದೂ ಇಲ್ಲ, ಮಾಡೋದೂ ಇಲ್ಲ. ನಮಗೆ ನಮ್ಮ ಮೇಲೆಯೇ ನಂಬಿಕೆ ಇಲ್ಲ, ನಾವು ಮಾಡುತ್ತಿರೋ ಕೆಲಸದ ಮೇಲೆ ನಂಬಿಕೆ ಇಲ್ಲ.
ಇನ್ನೆಲ್ಲಿ ಎದುರುಗಡೆ ಇದು. ಅದರಿಂದ ಅಮ್ಮನವರ ಮೇಲೆ ನಂಬಿಕೆ ಇಟ್ಟು ಹೆಜ್ಜೆ ಇಡಿ. ಒಂದು ವಿಶೇಷ ಪ್ರಸಾದದ ಬಗ್ಗೆ ಕೂಡ ಇವತ್ತು ತಿಳಿಸ್ಕೊಡ್ತೇನೆ. ನಿಮಗಾದಾಗ ಅಂಥದ್ದೊಂದು ಪ್ರಸಾದ ಮುಖೇನ ಅಮ್ಮನವರನ್ನ ಒಲಿಸ್ಕೊಳ್ಳೋದು ಕೂಡ. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. Dasarathi chits private limited ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅಮ್ಮನವರಿಗೆ ವಿಶೇಷವಾಗಿ ದಧ್ಯೋಜನ, ಮೊಸರನ್ನ ಪ್ರಿಯೆ. ಅದು ಕೂಡ ನೋಡಿ, ಆ ಮೊಸರನ್ನವನ್ನ ಯಾವ ರೀತಿ ಮಾಡಿ ಬಡಿಸಬೇಕು ಅಂತ ಹೇಳ್ತಾರೆ. ಆಗಮಿಕವಾಗಿ ಹಿಂಗೇ ಮಾಡಬೇಕು, ಮಾಡಿ ಇಟ್ಟು ಸೇವಿಸಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮುಖ್ಯವಾಗಿ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ತುಪ್ಪದಲ್ಲಿ ಒಗ್ಗರಣೆ ಹಾಕಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಚೂರು ಮಾಡಿ ಬೆರೆಸಿದ ಮೊಸರಿನ ಜೊತೆ ಅನ್ನವನ್ನು ಕಲಸಿ ಪ್ರಸಾದವಾಗಿ ಇಟ್ಟು ಸೇವಿಸುವುದು ಅತ್ಯುತ್ತಮ ಅನ್ನತಕ್ಕಂಥದ್ದು. ಇದನ್ನ ನಾನು ಇವತ್ತಿಗೂ ಮರೆಯೋಲ್ಲ. ಒಂದು ಬಹುದೊಡ್ಡ ಪ್ರೊಫೆಸರ್, ತುಂಬ ದೊಡ್ಡ ಪ್ರೊಫೆಸರ್, ತುಂಬ ದೊಡ್ಡ ಸ್ಥಾನದಲ್ಲಿದ್ದವ್ರ ತಾಯಿ ಶ್ರೀಮತಿ ಮೇಡಮ್ ಅಂತ. ಅವ್ರ ಮನೆಗೆ ಹೋದಾಗ ಈ ದಧ್ಯೋಜನ ಪ್ರಸಾದವನ್ನ ಕೊಟ್ಟಿದ್ದು. ಮೇಡಮ್, ನಮ್ಮನೇಲೂ ಮಾಡ್ತಾರೆ ಈ ಥರ, ದೇವಿಗಿಟ್ಟಿದ್ದಲ್ವಪ್ಪ ನವರಾತ್ರಿಗೆ, ಇದನ್ನೇ ಈ ರೀತಿ ಮಾಡಿಯೇ ತಿನ್ನಬೇಕು ಅಂತ ಹೇಳಿ ಸ್ಮಾರ್ತರವರು, ಅಮ್ಮನವರ ಆರಾಧಕರು, ಆ ಒಂದು ಪ್ರೀತಿಯಿಂದ ಇದನ್ನ ಹೇಳಿದ್ದನ್ನ ನಾನು ಸುಮಾರು ಒಂದು ಇಪ್ಪತ್ತು ವರ್ಷ ಆಯಿತು, ಹೆಚ್ಚು ಕಡಿಮೆ ಹದಿನೆಂಟು ಹತ್ತೊಂಬತ್ತು ವರ್ಷ ಆಯಿತು. ಸ್ಟಿಲ್ I remember, ದಧ್ಯೋಜನ ಅಂದ್ರೆ ನನಗೆ ಶ್ರೀಮತಿ ಮೇಡಮ್ ಮನೆ ಪ್ರಸಾದ ನೆನಪು ಬರುತ್ತೆ. ಬಾ, ಏನು ಮೊಸರನ್ನ, ಏನಿದು, ಆ ಶುಂಠಿ ಸಿಕ್ಕಾಗ ಸಿಕ್ತಿದೆ ಇಲ್ಲ, ಕಡಲೆಬೇಳೆ ಸಿಕ್ಕಾಗ ಸಿಕ್ತಿದೆ ಇಲ್ಲ, ಉದ್ದಿನ ಬೇಳೆ ಸಿಕ್ಕಾಗ ಸಿಕ್ತಿದೆ. ಆ ಆ ಒಗ್ಗರಣೆ ಆಯ್ತಾ. ಕೆಲವರು ಮಾಡಿರ್ತಾರೆ, ಮುಖ ಕೊಡದಾಗಿರುತ್ತೆ, ಏನೇನೋ ತುಂಬಿಸಿ. ಹ್ಮ್ ಅಮ್ಮನವರಿಗೆ ಅತಿ ಮುಖ್ಯವಾಗಿ ಈ ಒಂದು ಪ್ರಸಾದ, ಅದರಲ್ಲೂ ಶುಂಠಿ ಇರಬೇಕು, ಜೀರಿಗೆ ಇರಬೇಕು, ಸ್ವಲ್ಪ ಸ್ವಲ್ಪೇ ಸ್ವಲ್ಪ ತುಪ್ಪ ಹಾಕಿ ಒಗ್ಗರಣೆ ಹಾಕೊಳ್ಳಿ. ಆ ಬೇಳೆಗಳು ಕೂಡ ಉದ್ದಿನ ಬೇಳೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ, ಕಡಲೆಬೇಳೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ನೋಡಿ ಅದ್ಭುತವಾಗಿ, ಕರಿಬೇವು ಅದನ್ನು ಕೂಡ ಚೂರು ಮಾಡಿಕೊಂಡು ಆ ಒಗ್ಗರಣೆ ಅಂತ. ಮುಖ್ಯವಾಗಿ ಈ ದಧ್ಯೋಜನ ಪ್ರಸಾದ ಈಗ ಸೇವಿಸ್ಬೇಕು. ಮೊಸರನ್ನ ತಿನ್ಬೇಕು ಅಂತ ಆಸೆ ಇರೋರು ಇದನ್ನು ಸೇವಿಸಿ, ಅಮ್ಮನವ್ರ ನೈವೇದ್ಯಕ್ಕೆ ಇಟ್ಟು. ಯಾಕೆ ಗೊತ್ತಾ, ನಾ ಹೇಳಿದ್ದೆ ಈ ಬಾರಿಯ Navaratri an alert has declared. ನಂಬ್ತೀರಾ, ನಾನು ಹೇಳ್ತಲೇ ಇದ್ದೆ, ಹತ್ತು ದಿನದ ಈ Navaratri it's not a good sign ಅಂತ. ಹನ್ನೊಂದು ದಿನ ಬಂದಿದೆ, ಅಲ್ಲೊಂದು ಸಣ್ಣ ಟ್ರಿಗರ್ ಪಾಯಿಂಟ್ ಇದೆ, ಹುಷಾರಾಗಿರಿ. ಕೈಂಡ್ ಆಫ್ ವೀಸಿಂಗ್ ಪ್ರಾಬ್ಲಮ್ಸ್ ಬರುತ್ತವೆ, ಎಚ್ಚರಿಕೆ. ಶುಕ್ರ ಕೇತು, ಆ ಒಂದು ಕುಜ ಮೇಷವನ್ನ ನೋಡ್ತಿದ್ದಾನೆ, ವೃಷಭವನ್ನ ನೋಡ್ತಿದ್ದಾನೆ. ವೃಶ್ಚಿಕ ರಾಶಿಯ ಕಾರಕ ಕುಜ ವೃಶ್ಚಿಕ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಕುಳಿತು ನೇರವಾಗಿ ಆತ ನೋಡುತ್ತಿರತಕ್ಕಂಥ ಭಾವ ಅದು ರಾಹು ನಕ್ಷತ್ರದಲ್ಲಿ ಸ್ವಾತಿ ನಕ್ಷತ್ರ ಪ್ರಭಾವದಿಂದ ನೋಡ್ತಿದ್ದಾನೆ. ರೆಡ್ ಅಲರ್ಟ್, ಯಾರು ಗಮನಿಸ್ತಿಲ್ಲ ಮಕ್ಕಳೇ. ಆರೋಗ್ಯ ಇಲಾಖೆ ಒಂದು ಸಣ್ಣದಾಗಿ ಎಚ್ಚರಿಕೆಯ ಗಂಟೆಯನ್ನ ಕೊಟ್ಟಿದೆ, ಹುಷಾರಾಗಿರಿ. ಎಚ್ ತ್ರೀ ಎನ್ ಟು ಅನ್ನತಕ್ಕಂಥ ಒಂದು ನ್ಯೂಮೋನಿಯಾ ವೈರಸ್, ಶೀತದ ವೈರಸ್ ಇಂಪ್ಯಾಕ್ಟ್ ಆಗಿದೆ ಅಂತ. ಸಿಕ್ಕಾಬಟ್ಟೆ ಎದೆಯಲ್ಲಿ ಕಫ ಕಟ್ಟತಕ್ಕಂಥದ್ದು, ತಲೆಭಾರ, ತಲೆನೋವು, ಮೂಗು ಕಟ್ಟೋದು, ವಿಪರೀತ ಕೆಮ್ಮು, ಅದರಲ್ಲೂ ದೇಹದ ನಿರೋಧಕ ಶಕ್ತಿ ಒಡೆದಿದೆ ಅಂದ್ರೆ ಇನ್ನಷ್ಟು ಇಂಪ್ಯಾಕ್ಟ್ ಅನ್ನತಕ್ಕಂಥದ್ದು, ದೊಡ್ಡ ಅಲೆಯಾಗಿ ಬಿಡತಕ್ಕಂಥದ್ದುಂಟು. ಇದು ಈ ಸೀಸನ್ನೇ ಹಾಗೆ ಅಂತಿದ್ದಾರೆ, ನಿಜವೇ. ಆದರೆ ಸೀಸನ್ ಜೊತೆಯಲ್ಲಿ ಈ ಶೀತ ಜ್ವರದ ಜೊತೆಲಿ ಈ ರೀತಿಯ H three N two is a threat ಅನ್ನತಕ್ಕಂಥದ್ದು, ವಿಪರೀತ ಕಫ ಕಟ್ಟತಕ್ಕ ಉಸಿರಾಟಕ್ಕೆ ತೊಂದರೆಗಳ ಭಾವವನ್ನ ಸೂಚಿಸುತ್ತಿದೆ. Very careful. ಸ್ವಲ್ಪ ಇದಾಯ್ತು ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸಿ, ಕೈ ಶುದ್ಧಿಯಾಗಿಟ್ಕೊಳ್ಳಿ, ಬಾಯಿ ಶುದ್ಧಿಯಾಗಿಟ್ಕೊಳ್ಳಿ, ಮಾಸ್ಕ್ ಬಳಸ್ತಕ್ಕಂಥದ್ದು ಮಾಡಿ. ನೋಡಿ, ನಾನು ಕೆಮ್ತಿರುವಾಗ ಹೀಗೆ ಇಟ್ಕೋತಿದ್ದೇನೆ. ಹೌದು, ಡಾಕ್ಟರ್ ಸುಧೀಂದ್ರ ಹತ್ರ ಹೋದ್ಮೇಲೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಾನು ತುಂಬ ಟ್ಯಾಬ್ಲೆಟ್ಸ್ ತಗೊಳ್ಳಲ್ಲ. ರೆಸ್ಟ್ರಿಕ್ಷನ್, ದೇಹ ತನಗೆ ತಾನೇ ರೋಗ ನಿರೋಧಕ ಶಕ್ತಿಯನ್ನು ತಯಾರಿಸ್ಕೋಬೇಕು ಅನ್ನೋದು ನನ್ನ ಸಿದ್ಧಾಂತ. ಊಟ ಬಲ್ಲವನಿಗೆ ರೋಗವಿಲ್ಲ, ಹ್ಮ್ ಮಾತು ಬಲ್ಲವನಿಗೆ ಜಗಳವಿಲ್ಲ. ಇದು ನನ್ನ ಅಜ್ಜ ಹೇಳ್ತಿದ್ದಿದ್ದು. ಯಾವ್ಯಾವ ಸೀಸನ್ಗೆ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಇದೆಲ್ಲ ಹೇಳ್ಕೊಡ್ತಕ್ಕಂಥದ್ದು. ಸೊ ಈ ನಾಲ್ಕು ತಿಂಗಳು ಮೊಸರು ದೂರ ಇಡಬೇಕು ನಿಜವೇ, ಆದರೆ ಮೊಸರು ತಿನ್ನಲೇಬೇಕು ಅನ್ನೋರು ಈ ರೀತಿ ಮೊಸರನ್ನ ಮಾಡಿ ಆ ಶುಂಠಿ ಜೀರಿಗೆ ಕಂಪಲ್ಸರಿ ಇರೋ ಥರ ನೋಡ್ಕೊಳ್ಳಿ.
ತುಂಬ ತುಂಬ ಉತ್ತಮ. ನೈವೇದ್ಯ ಮುಖೇನ ನಮ್ಮಲ್ಲಿ ಆರೋಗ್ಯವನ್ನು ಹೇಗೆ ಕಾಪಾಡಬಹುದು ಅನ್ನತಕ್ಕಂಥದ್ದನ್ನು, ಅದರಲ್ಲೂ ಶರದೃತು ವಿಪರೀತವಾದಂಥ ಒಂದು ಮೇಘ ಸೃಷ್ಟಿ, ಮೇಘ ಗರ್ಜನೆಗಳಿರ್ತವೆ. ಸೊ ಅದನ್ನು ತಡೆಯೋ ಶಕ್ತಿ ನಮ್ಮ ಕೈಯಲ್ಲಾಗೋಲ್ಲ. ಈ ರೀತಿ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳ್ತಾ ಬನ್ನಿ ಇವತ್ತಿನ Dina Bhavishya ನೋಡ್ಬಿಡೋಣ. ಚಂದ್ರ ಸೂರ್ಯನ ಸಾರ, ಸೂರ್ಯ ಚಂದ್ರನ ಸಾರ, ಬ್ಯೂಟಿಫುಲ್ ಕಾಂಬಿನೇಷನ್ ಅಂತಕ್ಕಂಥದ್ದು. ಅಮ್ಮ ಅಪ್ಪ, ಚಂದ್ರ ಅಪ್ಪನ ಸಾರದಲ್ಲಿದ್ದಾನೆ, ಅಪ್ಪ ಅಮ್ಮನ ಸಾರ. ಅಂದರೆ ಅಮ್ಮ ಬಂದು ಅಪ್ಪನಂತೆ ದರ್ಪ, ಗರ್ವ, ನೋವು ಹೇಳ್ಕೊಳ್ಳಲ್ಲ. ಅಪ್ಪ ಬಂದು ಅಮ್ಮನ ಹಾಗೆ ಸ್ವಲ್ಪ ಹೇಗೆ ಸರಿತಾನೆ. ಸೊ ಅಪ್ಪ ಮೆದು ಹೃದಯ. ಸೊ ಅಪ್ಪ ಕಟುವಾಗಿದ್ದಾನೆ ಅಂದವರೆಲ್ಲ ಇವತ್ತು ಅಪ್ಪನ ಹತ್ರ ಓಡೋಗಿ, ಅಮ್ಮನ ರಕ್ಷಣೆ ಬೇಕು ಅಂದವರೆಲ್ಲ ಅಮ್ಮನ ಹತ್ರ ಓಡೋಗಿ, ಅಮ್ಮನ ಹತ್ರ ಬೈಗುಳ ಬರ್ತಿದ್ದಂದ್ರೆ ಅಪ್ಪನ ಹತ್ರ ಓಡೋಗಿ. ಆಯ್ತು, ಅಪ್ಪ ಇವತ್ತು ಮೆತವಾಗಿರ್ತಾನೆ, ನಿಮಗೆ ರಕ್ಷಕನಾಗಿರ್ತಾನೆ ಅಂತ ಹೇಳ್ತಾ ಮೇಷರಾಶಿ. ಚಂದ್ರ ಸೂರ್ಯನ ಸಾರದಲ್ಲಿದ್ದು ಕುಜನ ಪರಿಪೂರ್ಣವಾಗಿರ್ತಕ್ಕಂಥ ಕೇಂದ್ರ ಭಾವಕ್ಕೆ ಬರುವುದರಿಂದ ವಿಶೇಷ ಬಲವಂತರಾಗುವಿರಿ. ಚೆನ್ನಾಗಿದೆ. ಲಾಯರು, ಪೊಲೀಸು, ಲೀಗಲ್ಲು ಇಂತಹ ಒಂದು ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ, ಸ್ವಂತ ಕಾರ್ಯಗಳಿರ್ತಕ್ಕಂಥವ್ರು ಪ್ರಗತಿ. ಇನ್ನು ವೃಷಭ ರಾಶಿ. ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲ ಹಿರಿಯರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲೊಂದು ಸಣ್ಣ ಎಳೆದಾಟ, ವಾದ ವಿವಾದ, ವಾಗ್ವಾದ, ಜಸ್ಟ್ ಕಾಂಪ್ರಮೈಸ್. ದೊಡ್ಡವರು ಆಯಿತು. ನಾನು ಆಗಾಗ ಹೇಳ್ತಿರ್ತೇನೆ, ಜಗತ್ತಿನಲ್ಲಿ ಮೂರು ಜನ ನಮ್ಮ ಮಾತು ಕೇಳೋಲ್ಲ. ಒಂದು, ನಮ್ಮನ್ನು ಹೆತ್ತವರು ನಮ್ಮ ಮಾತು ಕೇಳಲ್ಲ. ಎರಡನೇದು, ನಾವು ಹೆತ್ತವರು ನಮ್ಮ ಮಾತು ಕೇಳಲ್ಲ. ಇನ್ನು ಮೂರನೇದು, ನಮ್ಮ ಮಾತು ನಾವೇ ಕೇಳೋದು. ನಾವೆಲ್ಲಿ ಕೇಳ್ತೀವಿ, ಹೇಳೋದೊಂದು ಮಾಡೋದಿನ್ನೊಂದು. ಸೊ ವೃಷಭಂ ಜಾಗೃತಂ. ಮಿಥುನ ರಾಶಿ. ಚಂದ್ರ ಸೂರ್ಯನ ಸಾರದಲ್ಲಿದ್ದಾನೆ, ಬ್ಯೂಟಿಫುಲ್, ಚೆನ್ನಾಗಿದೆ, ಅದ್ಭುತ. ಸ್ವಂತ ಬಿಸ್ನೆಸ್, ಸ್ವಂತ ಕೆಲಸ ಕಾರ್ಯದಲ್ಲಿರೋರಿಗೆ ಒಂದು ಸಣ್ಣ ಪ್ರಗತಿ. ಇನ್ನೊಬ್ಬರ ಕೆಳಗಡೆ ಕೆಲಸ ಕಾರ್ಯ ಮಾಡೋರು ಒಂದು ಸ್ವಲ್ಪ ಪರಿಶ್ರಮ ಅಷ್ಟೇ, ತೊಂದರೆಗಳಿಲ್ಲ. ಕರ್ಕಾಟಕ ರಾಶಿ. ಚಂದ್ರ ಸೂರ್ಯನ ಭಾವ, ಸೂರ್ಯ ಚಂದ್ರನ ಭಾವ, ಧೈರ್ಯ, ಸಾಹಸ, ಲಕ್ಷ್ಮಿ, ವೃತ್ತಿ ಉದ್ಯೋಗ ಅನುಕೂಲ ಸಿಂಧು. ಸಮಥಿಂಗ್ ಕನ್ಸಲ್ಟೆನ್ಸಿ ರೀತಿಯ ವೃತ್ತಿ ಉದ್ಯೋಗಗಳು ಇನ್ನಷ್ಟು ಪ್ರವರ್ಧಮಾನಕ್ಕೆ ಬರತಕ್ಕಂಥ ಒಂದು ದಿನ. ಸಿಂಹರಾಶಿ. ಚಂದ್ರ ಸೂರ್ಯನ ಭಾವ, ಬ್ಯೂಟಿಫುಲ್. ಎಲ್ಲಿ ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ನಿಮ್ಮ ಮಾತು ಇನ್ನೊಬ್ಬರಿಗೆ ದಾರಿ ತೋರಿಸುವಂಥದ್ದು. ಸೊ ದಾರಿ ಮಾತಿನ ಮೂಲಕ ದಾರಿ ತೋರಿಸ್ತಕ್ಕಂಥ ಟೀಚಿಂಗ್, ಕೋಚಿಂಗ್, ಟ್ರೈನಿಂಗ್, ಗೈಡಿಂಗ್ ಈ ರೀತಿಯ ವೃತ್ತಿ ಉದ್ಯೋಗಗಳು ಅದ್ಭುತ ಅನುಕೂಲ. ಕನ್ಯಾ ರಾಶಿ.
ಚಂದ್ರ ಸೂರ್ಯನ ಸಾರ, ಸೂರ್ಯ ಚಂದ್ರನ್ ಸಾರ. ಕಷ್ಟಪಡದೆ ಸುಖವಿಲ್ಲ. ಸೊ ಕಷ್ಟಪಡ್ತೀವಿ, ಆ ಕಷ್ಟಾರ್ಜಿತಕ್ಕೆ ತಕ್ಕಂಥ ಪೂರ್ಣ ಫಲವನ್ನು ನೋಡ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ದಿನವಾಗಿರುತ್ತೆ. ಚೆನ್ನಾಗಿದೆ. ಸ್ವಲ್ಪ ನಾವು ಏನ್ ಗೊತ್ತಾ, ಕಷ್ಟಪಡದೆ ಸುಖ ಸಿಗಬೇಕು, ಕಷ್ಟಪಡದೆ ಫಲ ಸಿಗಬೇಕು ಅನ್ನತಕ್ಕಂಥ ಭಾವಾರ್ಥದಲ್ಲಿರ್ತಕ್ಕಂಥ, that is the problem. So ತೊಂದರೆ ಏನಿಲ್ಲ. ಕನ್ಯಾ ರಾಶಿ ಬ್ಯೂಟಿಫುಲ್, ಸ್ವಲ್ಪ ಹೊರೆ ಜವಾಬ್ದಾರಿ ಅಷ್ಟೆ. ಇನ್ನು ತುಲಾ ರಾಶಿ ವಿಶೇಷವಾಗಿ ಚಂದ್ರ ಸುಖಸ್ಥಾನದಲ್ಲಿ ಸೂರ್ಯನ ಭಾವದಲ್ಲಿದ್ದಾನೆ. ಸೂರ್ಯ ಲಾಭಾಧಿಪತಿ ಹನ್ನೆರಡನೇ ಮನೆ, ವೃತ್ತಿಕಾರಕನ ಪ್ರಭಾವದಲ್ಲಿರೋದ್ರಿಂದ ಸೊ ಸ್ವಂತ ವೃತ್ತಿ ಸ್ವಂತ ವ್ಯಾಪಾರ ಮಾಡ್ತಿರೋರು ಸ್ವಲ್ಪ ಪರಿಶ್ರಮ, ಖರ್ಚು, ಓಡಾಟ, ನಿಮ್ಮ ವೃತ್ತಿಯಲ್ಲಿ ನೀವು ಅಂದುಕೊಳ್ಳುವ ಮಟ್ಟದ ಒಂದು ಗೌರವ, ದುಡ್ಡು ಇಲ್ಲ. ಆದಿತ್ಯ ಹೃದಯ ಸ್ತೋತ್ರಂ ಸಮಾಧಾನ. ವೃಶ್ಚಿಕ ರಾಶಿ, ಚಂದ್ರ ಸೂರ್ಯನ ಭಾವ, ಸೂರ್ಯ ಲಾಭದಲ್ಲಿ, ಭಾಗ್ಯಾಧಿಪತಿ ಲಾಭದಲ್ಲಿದ್ದ ಹಾಗೆ ಸೂರ್ಯನ ಪ್ರಭಾವ ಖಂಡಿತ ಒಂದು ಭಾಗ್ಯೋದಯ ವೃತ್ತಿಪರವಾಗಿ, ವ್ಯವಹಾರ ಪರವಾಗಿ, ಉದ್ಯೋಗ ಪರವಾಗಿ, ಹಣಕಾಸು ಪರವಾಗಿ ಆಗತಕ್ಕಂಥ ಒಂದು ಅದ್ಭುತವಾದಂಥ ಒಂದು ದಿನವಾಗಿರುತ್ತೆ ವೃಶ್ಚಿಕಕ್ಕೆ. Beautiful day. ಇನ್ನು ಧನುಸು ರಾಶಿ, ಚಂದ್ರ ಅಷ್ಟಮಾಧಿಪತಿ, ಆದರೆ ಭಾಗ್ಯಾಧಿಪತಿ ಸಾರದಲ್ಲಿರುವುದರಿಂದ ಭಾಗ್ಯೋದಯ, ಸ್ವಂತ ವೃತ್ತಿ, ಸ್ವಂತ ಕೆಲಸ, ಸ್ವಂತ ವ್ಯಾಪಾರ ಇರೋರಿಗೆ ಅದ್ಭುತ. ವೃತ್ತಿಯಲ್ಲಿರೋರಿಗೆ ಸೂರ್ಯ ಚಂದ್ರನ್ ಸಾರದಲ್ಲಿರೋದ್ರಿಂದ ಒಂದು ಸ್ವಲ್ಪ ಟೆನ್ಷನ್, ಕಿರಿಕಿರಿ ಅಷ್ಟೇ, ತುಂಬಾ ದೊಡ್ಡದೇನಲ್ಲ. ಮಕರ ರಾಶಿ, ನಿಮಗೆ ಸ್ವಲ್ಪ ಬಾಧೆ ಕೊಡತಕ್ಕಂಥ ಸೂರ್ಯನ ಸಾರದಲ್ಲಿ ಚಂದ್ರನಿರೋದ್ರಿಂದ ಇವತ್ತೊಂಚೂರು ಟೆನ್ಷನ್, ವೃತ್ತಿ, ಕೆಲಸ, ಕಾರ್ಯ, ಓಡಾಟ, ಸುತ್ತಾಟ ಸ್ವಲ್ಪ ಒತ್ತಡವನ್ನು ಉಂಟು ಮಾಡುತ್ತೆ. ಮನೆ ಜವಾಬ್ದಾರಿ, ಕುಟುಂಬ ಜವಾಬ್ದಾರಿ, ವ್ಯವಹಾರ ಜವಾಬ್ದಾರಿ, ವೃತ್ತಿ ಜವಾಬ್ದಾರಿ ಯಾವುದನ್ನು ಮ್ಯಾನೇಜ್ ಮಾಡಲಿ ಅನ್ನಿಸ್ತಕ್ಕಂಥದ್ದಾಗುತ್ತೆ. ದೇವಿ ಭಾಗವತ ಪಾರಾಯಣ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಕುಂಭರಾಶಿ, ನಿಮಗೆ ಬಾಧೆ ಕೊಡತಕ್ಕಂಥ ಒಂದು ಸೂರ್ಯಚಂದ್ರರ ಪ್ರಭಾವ. ಸೊ ಆ ಚಂದ್ರ ಹನ್ನೆರಡನೇ ಮನೆ ವಿಪರೀತ ರಾಶಿಯೋಗ. ಸೊ ವೃತ್ತಿ, ಕುಟುಂಬ, ಓಡಾಟ, ಸುತ್ತಾಟ ಅದ್ಭುತ ಪ್ರಗತಿ. ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆ. ಆರೋಗ್ಯದ ಕಡೆ ವಿಪರೀತ ಉಷ್ಣ ಬಾಧೆಯಿಂದ ಬಳಲ್ತಕ್ಕಂಥದ್ದಾಗುತ್ತೆ, ಸ್ವಲ್ಪ ಜಾಗ್ರತೆ. ಮೀನರಾಶಿ, ಚಂದ್ರ ನಿಮಗೆ ಯೋಗಕಾರಕ. ಷಷ್ಠಾಧಿಪತಿಯ ಸಾರದಲ್ಲಿದ್ದು ಆ ಷಷ್ಠಾಧಿಪತಿ ಸೂರ್ಯ ಸಪ್ತಮದಲ್ಲಿ ಪೂರ್ವ ಪುಣ್ಯ ಸ್ಥಾನಾಧಿಪತಿಯ ಭಾವದಲ್ಲಿರುವುದರಿಂದ it's a beautiful journey. ಶತ್ರುಗಳ ಮೇಲೆ ವಿಜಯ ಯಾತ್ರೆ, ವಿಶೇಷ ಫಲವೃದ್ಧಿ, ವೃತ್ತಿ, ಉದ್ಯೋಗ, ಕುಟುಂಬ, ಓಡಾಟ, ಸುತ್ತಾಟ ಎಲ್ಲವನ್ನೂ ಯಶಸ್ಸು ಪಡೆಯತಕ್ಕಂಥ ಅದ್ಭುತವಾದ ಒಂದು ದಿನ. ಅದರಲ್ಲೂ ಸ್ವಂತ ಬಿಸ್ನೆಸ್, ಸ್ವಂತ ಕನ್ಸಲ್ಟೆನ್ಸಿ ಇವುಗಳನ್ನು ತೊಡಗಿಸ್ಕೊಂಡಿರೋರಿಗೆ ವಿಶೇಷ ಅನುಕೂಲವನ್ನು ಪಡೆಯತಕ್ಕಂಥ ಒಂದು ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.